ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿ ನಾನು ಟೊಮೊಟೊ ಬಿರಿಯಾನಿ ಮಾಡಲಿಕ್ಕೆ ತೊಗೊಂಡಿರೋ ಐಟಮ್ ನೋಡಿ. ಕಸ್ತೂರಿ ಮೆಂತೆ ತೊಗೊಂಡಿದ್ದೀನಿ, ಒಂದು ಸ್ಟಾರು, ಒಂದು ಮರಾಠಿ ಮೊಗ್ಗು, 4 ಏಲಕ್ಕಿಕಾಯಿ, ಒಂದು 5 ಮೆಣಸಿನ್ಕಾಯಿ, ಒಂದು 2 ಚಕ್ಕೆ, 5 ಲವಂಗ, ನಿಂಬೆಹಣ್ಣು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದು 3 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು 5 ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನೆಲ್ಲ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು. ಇದನ್ನೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಈಗ ನಾವು ಇದನ್ನು ಹಚ್ಕೊಳ್ಳೋಣ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ಇಷ್ಟು ತೊಗೊಂಡಿದ್ದೀನಿ. ಎಲ್ಲ ಟೊಮೊಟೊ ಬಾತ್ ಮಾಡ್ತಾರೆ, ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ. ಆದರೆ ಯಾವ್ಯಾವ ಥರ ಮಾಡ್ತಾರೆ ನನಗೂ ಗೊತ್ತು. ಒಂದು 4-5 ಟೊಮೊಟೊ ಬಾತ್ ಮಾಡಿ, ಟೊಮೊಟೊ ಬಾತಲ್ಲಿ 4-5 ಥರ ಇದೆ ಮಾಡ್ತೀನಿ. ಇದು ಇವತ್ತು ಬಿರಿಯಾನಿ ಟೈಪಲ್ಲಿ ಮಾಡೋಣ ಅಂತ, ಆಯಿತಾ? ನಮ್ಮದು ಅಡುಗೆ ಮನೆ ತುಂಬ ಚಿಕ್ಕದು.
ಶೀತ ಆಗ್ಬಿಟ್ಟು ಸ್ವಲ್ಪ ಖಾರ, ಸ್ವಲ್ಪ ಹುಳಿ ಹುಳಿ ಹೇಗಿರುತ್ತೆ ಟೊಮೊಟೊ ಬಾತು. ಟೊಮೊಟೊ ಬಿರಿಯಾನಿ ಅಂತಲೇ ಹೇಳ್ಬೋದು ಹೇಳ್ಕೋಬೇಕು ಅಂದರೆ. ಬ್ಯಾಚಲರ್ಗೆ ಚೆಂದ ಮಾಡ್ಕೊಳ್ಳೋಕ್ಕೆ. ಈಗ ಅದನ್ನೆಲ್ಲ ಒಗ್ಗರಣೆಗೆ ಹಾಕೋಣ. ಈಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಕಾಯಲಿ. ಆಯಿಲ್. ಇದು ಬಾತೆಲೆ ಈ ಥರ ಇದೆ. ಕಾಯ್ದು ಫಸ್ಟು ಚಕ್ಕೆ, ಏಲಕ್ಕಿ ಕಾಯಿ, ಮರಾಠಿ ಮೊಗ್ಗು, ಒಂದು ಸ್ಟಾರ್. ಬಾತೆಲೆ, ಹಸಿಮೆಣಸಿಕಾಯಿ, ಕಸ್ತೂರಿ ಮೆಂತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಪುದೀನ ಸೊಪ್ಪು, ಕೊತ್ತಂಬರಿ.
ಇದಕ್ಕೆ 1 ಸ್ಪೂನು ಶುಂಠಿ ಪೇಸ್ಟ್, ಈರುಳ್ಳಿ, ಇದಕ್ಕೆ ಟೊಮೆಟೊ, ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು 1 ಸ್ಪೂನ್ ಅಷ್ಟು ಹಾಕೋಣ ಸಾಕು. ಸಾಕು. ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು ಖಾರಕ್ಕೆ ಸಾಕು, ಅಷ್ಟೇ. ಒಂದೊಂದು ಸ್ಪೂನು, ಜಾಸ್ತಿ ಬೇಡ.
ಈಗ ಇದಕ್ಕೆ ಮೊಸರು, ಟೊಮೊಟೊ ಎಲ್ಲ ಚೆನ್ನಾಗಿ ನುಣ್ಣಗೆ ಬೆಂದೋಗ್ಬಿಡಬೇಕು. ನೀಟಾಗಿ ಸ್ಮೆಲ್ ಆಗಲೇ ಬರ್ತಾಯಿದೆ. ನಿಂಬೆ ಹುಳಿ ಸಾಕು. ಮೊಸರು ಹಾಕಿದ್ದೀವಿ, ಟೊಮೊಟೊ ಹಾಕಿದ್ದೀವಲ್ಲ, ಎರಡು ಹುಳಿ, 2 ಗ್ಲಾಸ್, ಚಿಕ್ಕ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿಗೆ ಒಂದೆಷ್ಟು ಜನ ತಿನ್ಬೋದು ಅಂದರೆ 4 ಜನ ತಿನ್ಬೋದು. ಅರ್ಧ ಕೆಜಿ ಮಾಡ್ತಾರೆ, 4 ಜನ ಊಟ ಮಾಡ್ಬೋದು. ಇದು ಸ್ವಲ್ಪ ಬೇಯ್ತಾ ಇರಲಿ. ಇಷ್ಟು ಉಪ್ಪು. ಈಗ ಇದಕ್ಕೆ ತಟ್ಟೆ ಮುಚ್ಚಿ ಇಟ್ಬಿಡೋಣ. ಸ್ವಲ್ಪ ಹೊತ್ತು ಅಕ್ಕಿ ತೊಳಿಬೇಕು. ನೋಡಿ, ಈ ಥರ ಎಣ್ಣೆ ಬಿಟ್ಕೋಬೇಕು ಚೆನ್ನಾಗಿ. ಈಗ ಅಕ್ಕಿ ಹಾಕೋಣ. ತೊಳ್ಕೊಂಡು ಬಂದೆ, ಅಕ್ಕಿ ಹಾಕೋಣ. ಯಾಕೆಂದರೆ ಇದರಲ್ಲಿ ನೀರು ಸ್ವಲ್ಪ ಇರುತ್ತೆ, ಅದಕ್ಕೆ ನಾವು ಸ್ವಲ್ಪ ನೋಡಿಕೊಂಡು ಕಮ್ಮಿ ಮಾಡ್ಕೋಬೇಕು ನೀರು. ಅರ್ಧ ಗ್ಲಾಸ್ ಕಮ್ಮಿ ಮಾಡಿಕೊಂಡ್ರೆ ಅನ್ನ ಉದುದ್ರಾಗಿ ಬರುತ್ತೆ. ಈಗ ನೀರು ಹಾಕುವ. ಒಂದ್ಸಲ ಉಪ್ಪು ಚೆಕ್ ಮಾಡ್ಕೊಂಬಿಡೋಣ. ಉಪ್ಪು ಸಪ್ಪೆ ಎಲ್ಲ ಕರೆಕ್ಟಾಗಿ ಒಂದೇ ಸಲ. ಸ್ವಲ್ಪ ಸಪ್ಪೆ. ಈಗ ಇದಕ್ಕೆ ವಿಷಲ್ ಹಾಕ್ಬಿಡೋಣ. ಒಂದು ವಿಷಲ್ ಬಂದರೆ ಸಾಕು.
Wow, super. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿದೆ. ಸ್ವಲ್ಪ ಟೇಸ್ಟ್ ಮಾಡೋಣ. ಎಷ್ಟು ಚೆನ್ನಾಗಿದೆ ನೋಡಿ, ಉದುದ್ರಾಗಿ. ಹಾಂ, ತುಂಬ ಚೆನ್ನಾಗಿದೆ. ಸೂಪರು, ಬಿಸಿ, ಸಖತ್ತಾಗಿ ಬಂದೈತೆ. ಇದನ್ನು ನೀವು ಮನೇಲಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ. Thank you.